ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸದಲ್ಲಿ ಕನ್ನಡ ಟೈಪಿಂಗ್ ಕಲಿಯೋಣ ಬನ್ನಿ ಭಾಗ ಏಳರಲ್ಲಿ ಕೆಲವೊಂದು ಕ್ರ, ಕೃ ಮತ್ತು ಕ ವ್ಯಂಜನ್, ಸೊ ಇವುಗಳ ಮೇಲಿರ್ತಕ್ಕಂಥ ಕೆಲವೊಂದು ಬೇರೆ ಬೇರೆ ಶಬ್ದಗಳನ್ನ ರೆಡಿ ಮಾಡಿ ತೋರಿಸಿದ್ದೀನಿ. ಸೊ ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ನಿಮಗಾಗಿ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ ಕ್ಲಾಸು ಕನ್ನಡ ಟೈಪಿಂಗ್ ಕಲಿಯೋಣ ಬನ್ನಿ ಭಾಗ ಎಂಟು. ಸೊ ಇದರಲ್ಲಿ ನಾನು ಕೆಲವೊಂದು ಕಠಿಣ ಪದಗಳನ್ನು ಯಾವ ರೀತಿಯಾಗಿ ನುಡಿಯನ್ನು ಉಪಯೋಗಿಸಿಕೊಂಡು ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ಕ್ಲಾಸಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ, ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಒಂದು ಪ್ರಾಕ್ಟಿಕಲ್ ಕ್ಲಾಸನ್ನು ನೋಡೋಣ. ಓಕೆ, ಸೊ ನಾನು ಎಮ್ ಎಸ್ ವರ್ಡನ್ನು ಓಪನ್ ಮಾಡ್ಕೋತೀನಿ. ಇಲ್ಲಿ ಆಲ್ರೆಡಿ ನಾನು ನುಡಿಯನ್ನು ಓಪನ್ ಮಾಡಿ ಇಲ್ಲಿ ಕೆಲವೊಂದು ಇಂಗ್ಲೀಷ್ ಕಾಂಬಿನೇಷನ್ ಕೀಸ್ಗಳನ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಈ ಒಂದು ಕಾಂಬಿನೇಷನ್ ಕೀಸ್ಗಳನ್ನ ಉಪಯೋಗಿಸ್ಕೊಂಡು ಕನ್ನಡದಲ್ಲಿ ಬರ್ತಕ್ಕಂಥ ಕೆಲವೊಂದು ಕಠಿಣ ಪದಗಳನ್ನ ನಾನು ನಿಮಗಿಲ್ಲಿ ರೆಡಿ ಮಾಡಿ ತೋರಿಸ್ತೀನಿ. ಓಕೆ, ಸೊ ಇವಾಗ ಒಂದೊಂದಾಗಿ ಇವಾಗ ನೋಡೋಣ. ಮೊದಲನೇದಾಗಿ ಸೂಪ್ರಿಂಟೆಂಡೆಂಟ್ ಅಂತ ಹೇಳಿದೆ word. Okay, superintendent. Okay, superintendent ಯಾವ ರೀತಿಯಾಗಿ ನಾವು ಟೈಪ್ ಮಾಡ್ಕೊಂಡ್ರೆ ಇಂಗ್ಲೀಷ್ ಕೀಸ್ಗಳನ್ನ ಇವುಗಳನ್ನ ಟೈಪ್ ಮಾಡಿದರೆ ಒಂದು ಸೂಪ್ರಿಂಟೆಂಡೆಂಟ್ ಅನ್ನತಕ್ಕಂಥ ಒಂದು ವರ್ಡ್ ನಮಗೆ ರೆಡಿ ಆಗ್ತದೆ. ಓಕೆ, ಇವಾಗ S shift U, S shift U, ಆಮೇಲೆ P R I, P R I ಆದ ನಂತರ N F Q E shift M, okay, shift M W E ಮತ್ತು shift M Q F. Okay, superintendent. Okay, superintendent ಅಂತಕ್ಕಂಥ ಸೂಪ್ರಿಂಟೆಂಡೆಂಟ್ ಅಂತ ವರ್ಡನ್ನು ನಾವು ರೆಡಿ ಮಾಡ್ಕೋಬೇಕಾದ್ರೆ ಈ ಒಂದು ಕೀಸ್ಗಳನ್ನ ಇಲ್ಲಿ ಟೈಪ್ ಮಾಡ್ಕೋಬೇಕು. ನೆಕ್ಸ್ಟ್ ಯಾವುದಪ್ಪ ಅಂದರೆ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್. ಓಕೆ, ಇನ್ಫ್ರಾಸ್ಟ್ರಕ್ಚರ್ ವರ್ಡ್ ನಾವು ರೆಡಿ ಮಾಡ್ಕೋಬೇಕಾಗಿತ್ತಂದ್ರೆ ಈ ಒಂದು ಇಂಗ್ಲೀಷ್ ಕೀಸ್ಗಳ ಕಾಂಬಿನೇಷನ್ ಕೀಸ್ಗಳನ್ನ ಇಲ್ಲಿ ಟೈಪ್ ಮಾಡ್ಕೋಬೇಕಾಗ್ತದೆ. ಓಕೆ, ಸೊ ಇಲ್ಲಿ I N F shift P, ಆಮೇಲೆ ಮತ್ತೆ ಇಲ್ಲಿ F R shift A, shift A ಆದ ನಂತರ S F Q F R K F, ಆಮೇಲೆ C R F. Okay, infrastructure. Okay, ಈ ಪ್ರಕಾರ ನಾವಿಲ್ಲಿ ವರ್ಡನ್ನು ರೆಡಿ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ವರ್ಡ್ ಯಾವ್ದು ಬರ್ತದಪ್ಪ ಅಂದರೆ ಇಲ್ಲಿ ಎಕ್ಸಿಕ್ಯೂಟಿವ್. ಎಕ್ಸಿಕ್ಯೂಟಿವ್ ವರ್ಡನ್ನು ಟೈಪ್ ಮಾಡಬೇಕಾದ್ರೆ ಇಷ್ಟು ನಾವು ಇಂಗ್ಲೀಷ್ ಕೀಸ್ಗಳನ್ನ ಇಲ್ಲಿ ಟೈಪ್ ಮಾಡ್ಕೋಬೇಕು. Okay, E G F shift J I K F Y shift U. Okay, shift U ಆದ ನಂತರ Q I V F. Okay, executive executive ವರ್ಡನ್ನು ನಾವಿಲ್ಲಿ ರೆಡಿ ಮಾಡಿದ್ದೆವು. ನೆಕ್ಸ್ಟ್ ಇನ್ನು ಇವಾಗ express. Okay, E K F S F ಇವಾಗ ವ್ಯಂಜನ ಆಗಿದೆ. ನಾವೀಗ ನೆಕ್ಸ್ಟ್ ಪಿ ಟೈಪ್ ಮಾಡಿದ್ರಂದ್ರೆ ಅದೇನಾಗ್ತದೆ, ಅಲ್ಲಿ ಒತ್ತಕ್ಷರ ತಗೋತದೆ. ಸೊ ಅವಾಗ ನಾವು ಏನು ಮಾಡಬೇಕು, ಒಂದು ನಮಗೆ ಏನು ಬೇಕು, ಒಂದು ವ್ಯಂಜನ ಬೇಕು, ಮುಂದಿನ ವರ್ಡು ನಾವು ಟೈಪ್ ಮಾಡ್ಕೋಬೇಕಾಗ್ತದೆ. ಆವಾಗ ಇಲ್ಲಿ ಏನು ಮಾಡ್ಬೇಕಾದ್ರೆ ಕೆ ಎಫ್ ಎಸ್ ಆಮೇಲೆ ಎಫ್ ಕೊಟ್ಟ ನಂತರ ಇಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಬಿಡಬೇಕು, ಒಂದು ಸ್ಪೇಸ್ ಬಿಟ್ಟು ಮತ್ತೆ ಬ್ಯಾಕ್ ಪೇಸ್ ತೊಗೋಬೇಕು. ಆಮೇಲೆ P F R E okay, ಆಮೇಲೆ ಇಲ್ಲಿ ಎಸ್ ಎಫ್. ಸೊ ಎರಡು ಇವಾಗ ಏನಾಗಿದ್ದಾವೆ ಇಲ್ಲಿ ವ್ಯಂಜನ ಆಗಿದ್ದಾವೆ, ಎಕ್ಸ್ಪ್ರೆಸ್. ಓಕೆ, ಇವಾಗ ಇಂಡಿಪೆಂಡೆನ್ಸ್ ವರ್ಡನ್ನು ನಾವು ಟೈಪ್ ಮಾಡ್ಕೋಬೇಕಾಗಿತ್ತಂದರೆ ಇಲ್ಲಿ ಐ ಆಮೇಲೆ ಶಿಫ್ಟ್ ಎಮ್ ಡಬ್ಲ್ಯೂ ಐ ಆಮೇಲೆ P E shift M W E N F S F. Okay, independence. Okay, independence ಅಂತಕ್ಕಂಥ ಒಂದು ವರ್ಡನ್ನು ನಾವಿಲ್ಲಿ ಕನ್ನಡದಲ್ಲಿ ರೆಡಿ ಮಾಡಬೇಕಾಯ್ತಾರೆ ಇಷ್ಟು ಇಂಗ್ಲೀಷ್ ಕಾಂಬಿನೇಷನ್ ಕೀಸ್ಗಳನ್ನ ಇಲ್ಲಿ ಟೈಪ್ ಮಾಡ್ಕೋಬೇಕಾಗ್ತದೆ. ಸೊ ಈಗ ನೆಕ್ಸ್ಟ್ ನಾವೇನು ಟೈಪ್ ಮಾಡೋಣ ಅಂದರೆ ಇಲ್ಲಿ ಮ್ಯಾನುಫ್ಯಾಕ್ಚರ್ ಅಂತಕ್ಕಂಥ ವರ್ಡನ್ನು ರೆಡಿ ಮಾಡ್ಕೊಳ್ಳೋಣ. ಓಕೆ, ಎಮ್ ಎಫ್ ವೈ ಆಮೇಲೆ ಶಿಫ್ಟ್ ಎ, ಓಕೆ, ಆಮೇಲೆ ಎನ್ ಎಫ್ ವೈ ಆಮೇಲೆ U shift P F Y shift A. Okay, shift A ಆದ ನಂತರ ಕೆ ಎಫ್ ಸಿ ಮತ್ತು ಇಲ್ಲಿ R F. Okay, manufacture manufacture ಅಂತಕ್ಕಂಥ ವರ್ಡನ್ನು ಇಲ್ಲಿ ಈ ಒಂದು ಇಂಗ್ಲೀಷ್ ಕಾಂಬಿನೇಷನ್ ಕೀಸ್ಗಳನ್ನ ಉಪಯೋಗಿಸ್ಕೊಂಡು ರೆಡಿ ಮಾಡ್ಕೋಬೋದು. ಸೊ ಆಗ ನಾವು ಅಗ್ರಿಕಲ್ಚರ್ ಅಂತಕ್ಕಂಥ ಒಂದು ವರ್ಡನ್ನು ರೆಡಿ ಮಾಡೋಣ. Okay, A G F R shift I. Okay, ಆಮೇಲೆ ಇಲ್ಲಿ K L F K L F ಆದ ನಂತರ ಇಲ್ಲಿ ಸಿ ಆರ್ ಮತ್ತು ಇಲ್ಲಿ ಎಫ್. ಓಕೆ, ಅಗ್ರಿಕಲ್ಚರ್. ಇನ್ನು ನೆಕ್ಸ್ಟ್ ಯಾವುದಪ್ಪ ಅಂದರೆ ಇಲ್ಲಿ ನಾವು ಟರ್ನ್ ಸ್ಟೈಲ್ ಅಂತಕ್ಕಂಥ ಒಂದು ವರ್ಡನ್ನು ಟೈಪ್ ಮಾಡೋಣ. Okay, Q R F N S F Q shift Y shift Y L F. Okay, turnstile turnstile ಅಂತಕ್ಕಂಥ ಒಂದು ವರ್ಡನ್ನು ನಾವಿಲ್ಲಿ ರೆಡಿ ಮಾಡಿದ್ದೀವಿ. ಓಕೆ, ಸೊ ಇಲ್ಲಿ ನೆಕ್ಸ್ಟ್ ಯಾವ ಒಂದು ವರ್ಡ್ ಟೈಪ್ ಮಾಡೋಣಪ್ಪ ಅಂದರೆ ಇಲ್ಲಿ text. Okay, Q E K F S F Q F. Okay, text. So ಈ ನೆಕ್ಸ್ಟ್ ಇಲ್ಲಿ ಡೆಮಾನ್ಸ್ಟ್ರೇಟರ್ ಅಂತಕ್ಕಂಥ ಒಂದು ವರ್ಡನ್ನು ಇಲ್ಲಿ ರೆಡಿ ಮಾಡ್ಕೊಳ್ಳೋಣ. ಓಕೆ, ಇಲ್ಲಿ W E M shift A ಆಮೇಲೆ ಇಲ್ಲಿ ಎನ್ ಎಫ್. ಓಕೆ, ಇಲ್ಲಿ ವ್ಯಂಜನ ಆದ ನಂತರ ಒಂದು ಸ್ಪೇಸ್ ಕೊಡಬೇಕು, ಮತ್ತು ಇಲ್ಲಿ ಬ್ಯಾಕ್ ತಗೊಂಡು ಆಮೇಲೆ ನೆಕ್ಸ್ಟ್ ನಾವು S F Q F R shift E shift E ಆದ ನಂತರ ಕ್ಯೂ ಮತ್ತು ಇಲ್ಲಿ R F. Okay, demonstrator demonstrator ಅಂತಕ್ಕಂಥ ವರ್ಡನ್ನು ಈ ಪ್ರಕಾರ ಇಲ್ಲಿ ರೆಡಿ ಮಾಡ್ಕೋಬಹುದು. ಸೊ ಸೊ ಇಷ್ಟು ಇವತ್ತಿನ ಒಂದು ಕ್ಲಾಸ್ದಲ್ಲಿ ಕಠಿಣ ಪದಗಳನ್ನು ನಾನು ಒಂದು ಇಂಗ್ಲೀಷ್ ಕಾಂಬಿನೇಷನ್ ಕೀಸ್ಗಳನ್ನ ಉಪಯೋಗಿಸಿಕೊಂಡು ಟೇಬಲ್ ಮುಖಾಂತರ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ, ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿರಿ. ಮತ್ತು ತಾವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳ್ತಾ ಇವಾಗ ಇವತ್ತಿನ ಒಂದು ಪ್ರಾಕ್ಟಿಕಲ್ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.